ಸ್ವಾಗತ ಕೋರುತ್ತಾ ಈ ಹೃದಯದಿ ಹಾಡುತ್ತಾ, ಸ್ವಾಗತ ಕೋರುತ್ತಾ ಈ ಹೃದಯದಿ ಹಾಡುತ್ತಾ, ಬನ್ನಿರಿ ಹರಿಸುತ್ತಾ ಈ ವೇದಿಕೆ ನಮಿಸುತ್ತಾ, ಬನ್ನಿರಿ ಹರಿಸುತ್ತಾ ಈ ವೇದಿಕೆ ನಮಿಸುತ್ತಾ. ಪ್ರೀತಿಯ ಮಕ್ಕಳೇ, ನಮ್ಮ ಶಾಲೆಯ ಹೂಗಳೇ, ಪ್ರೀತಿಯ ಮಕ್ಕಳೇ, ನಮ್ಮ ಶಾಲೆಯ ಹೂಗಳೇ, ಬನ್ನಿರಿ ಹಾಡುತ್ತಾ ನಾವು ಸ್ವಾಗತ ಕೋರುತ್ತಾ, ಬನ್ನಿರಿ ಹಾಡುತ್ತಾ ನಾವು ಸ್ವಾಗತ ಕೋರುತ್ತಾ, ಸ್ವಾಗತ ಕೋರುತ್ತಾ ಈ ಹೃದಯದಿ ಹಾಡುತ್ತಾ, ಸ್ವಾಗತ ಕೋರುತ್ತಾ ಈ ಹೃದಯದಿ ಹಾಡುತ್ತಾ, ಬನ್ನಿರಿ ಹರಿಸುತ್ತಾ ಈ ವೇದಿಕೆ ನಮಿಸುತ್ತಾ, ಬನ್ನಿರಿ ಹರಿಸುತ್ತಾ ಈ ವೇದಿಕೆ ನಮಿಸುತ್ತಾ. ನಮ್ಮ ನಿಮ್ಮ ಈ ದಿನದ ಸ್ವಾತಂತ್ರ್ಯ ಇದುವೇ ಹೊಸಗಾನ, ನಮ್ಮಯ ಶಾಲೆಯು ನಮ್ಮೆಲ್ಲರ ಅಭಿಮಾನ, ನಾ ಮಾಡುವೆ ಗುಣಗಾನ. ನಿಮ್ಮ ಬಾಂಧವ್ಯ ಎಂದಿಗೂ ಉಳಿಯಲಿ ಹೀಗೆ ಎಂದಿಗೂ, ಬನ್ನಿರಿ ಹರಿಸುತ್ತಾ ಈ ವೇದಿಕೆ ನಮಿಸುತ್ತಾ, ಬನ್ನಿರಿ ಹರಿಸುತ್ತಾ ಈ ವೇದಿಕೆ ನಮಿಸುತ್ತಾ, ಸ್ವಾಗತ ಕೋರುತ್ತಾ ಈ ಹೃದಯದಿ ಹಾಡುತ್ತಾ, ಸ್ವಾಗತ ಕೋರುತ್ತಾ ಈ ಹೃದಯದಿ ಹಾಡುತ್ತಾ, ಬನ್ನಿರಿ ಹರಿಸುತ್ತಾ ನಾವು ಕೋರುವ ಸ್ವಾಗತ, ಬನ್ನಿರಿ ಹರಿಸುತ್ತಾ ನಾವು ಕೋರುವ ಸ್ವಾಗತ. ನಿಮ್ಮ ಶಾಲೆಯು ನಿಮ್ಮ ಊರಿಗೆ ವರದಾನ, ಇದು ನಿಮ್ಮೆಲ್ಲರ ಪುಣ್ಯ. ಇಲ್ಲಿ ಕಲಿಯುವ ಮಕ್ಕಳಿಗೆಲ್ಲ ಬಹುಮಾನ ಸಿಗುವುದು ಸನ್ಮಾನ. ನಿಮ್ಮ ಪ್ರೀತಿಯ ಅಭಿಮಾನ ಇದುವೇ ನಮ್ಮಯ ಬಿಗುಮಾನ. ಬನ್ನಿರಿ ಹರಿಸುತ್ತಾ ನಾವು ಕೋರುವ ಸ್ವಾಗತ, ಬನ್ನಿರಿ ಹರಿಸುತ್ತಾ ನಾವು ಕೋರುವ ಸ್ವಾಗತ. ಸ್ವಾಗತ ಕೋರುತ್ತಾ ಈ ಹೃದಯದಿ ಹಾಡುತ್ತಾ, ಸ್ವಾಗತ ಕೋರುತ್ತಾ ಈ ಹೃದಯದಿ ಹಾಡುತ್ತಾ, ಬನ್ನಿರಿ ಹರಿಸುತ್ತಾ ಈ ವೇದಿಕೆ ನಮಿಸುತ್ತಾ, ಬನ್ನಿರಿ ಹರಿಸುತ್ತಾ ಈ ವೇದಿಕೆ ನಮಿಸುತ್ತಾ. ಪ್ರೀತಿಯ ಮಕ್ಕಳೇ, ನಮ್ಮ ಶಾಲೆಯ ಹೂಗಳೇ, ಪ್ರೀತಿಯ ಮಕ್ಕಳೇ, ನಮ್ಮ ಶಾಲೆಯ ಹೂಗಳೇ, ಬನ್ನಿರಿ ಹಾಡುತ್ತಾ ನಾವು ಸ್ವಾಗತ ಕೋರುತ್ತಾ, ಬನ್ನಿರಿ ಹಾಡುತ್ತಾ ನಾವು ಸ್ವಾಗತ ಕೋರುತ್ತಾ, ಸ್ವಾಗತ ಕೋರುತ್ತಾ ಈ ಹೃದಯದಿ ಹಾಡುತ್ತಾ, ಸ್ವಾಗತ ಕೋರುತ್ತಾ ಈ ಹೃದಯದಿ ಹಾಡುತ್ತಾ, ಬನ್ನಿರಿ ಹರಿಸುತ್ತಾ ಈ ವೇದಿಕೆ ನಮಿಸುತ್ತಾ, ಬನ್ನಿರಿ ಹರಿಸುತ್ತಾ ಈ ವೇದಿಕೆ ನಮಿಸುತ್ತಾ.